ಇಂದಿನಿಂದ TV9 education expo ನಡೀತಾ ಇದೆ. ಸೊ ಈ ಒಂದು ಎಕ್ಸ್ಪೋಗೆ ದೊಡ್ಡ ಮನೆ ಹುಡುಗ ಯುವರಾಜ್ ಕುಮಾರ್ ಕೂಡ ಆಗಮಿಸಿದ್ದಾರೆ. ಅವರು ಇವತ್ತು ಕಾರ್ಯಕ್ರಮ ಕೂಡ ಉದ್ಘಾಟನೆ ಮಾಡಿದ್ದಾರೆ. ಸೊ ಈ ಒಂದು ಎಕ್ಸ್ಪೋ ಬಗ್ಗೆ ಅವರೇನ್ ಹೇಳ್ತಾರೆ ಅನ್ನೋ ಕುರಿತಾಗಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸೊ ಇವತ್ತು ನಮ್ಮ ಎಕ್ಸ್ಪೋಗೆ ಬಂದಿದ್ದೀರಾ, ಹೇಗನಿಸ್ತಾ ಇದೆ ನಮ್ಮ ಎಜುಕೇಶನ್ ಎಕ್ಸ್ಪೋ?
ತುಂಬಾ ಖುಷಿ ಆಯ್ತು. ನನ್ನ ಒಬ್ಬ ಗೆಸ್ಟ್ ಆಗಿ ಕರೆದಿದ್ದಕ್ಕೆ ಡೆಫಿನೆಟ್ಲಿ ನಾನು ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ. ತುಂಬಾ ಖುಷಿ ಆಯ್ತು. ಅಂಡ್ ಇಲ್ಲಿ ಬಂದು ನೋಡಿದಾಗ ಸೆಟಪ್ ತುಂಬಾ ಚೆನ್ನಾಗಿದೆ. ಎಲ್ಲಾ ಕಡೆಯಿಂದ ಕಾಲೇಜಸ್ ಬಂದಿದೆ. ಅಂದ್ರೆ ಇನ್ಫ್ಯಾಕ್ಟ್ ಬೇರೆ ಸ್ಟೇಟ್ಸ್ ಇಂದಾನು ಬಂದಿದೆ ಅಂತ ನಾನು ಕೇಳ್ಪಟ್ಟೆ. ಬ್ಯಾಂಕ್ಸ್ ಇದೆ. ಸೊ ಸ್ಟೂಡೆಂಟ್ಸ್ಗೆ ಎಲ್ಲಾ ಇನ್ಫಾರ್ಮೇಶನ್ ಸಿಗೋಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ತೀನಿ.
ಈಗಾಗಲೇ 70ಕ್ಕೂ ಕಾಲೇಜ್ ಮತ್ತೆ ವಿಶ್ವವಿದ್ಯಾಲಯಗಳು ಕೂಡ ಇದರಲ್ಲಿ ಭಾಗವಹಿಸಿದಾವೆ. ಸೊ ಇವತ್ತಿನ ದಿನದಲ್ಲಿ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಯಾಕಂದ್ರೆ ಸಾಕಷ್ಟು ಮಕ್ಕಳು ಒಂದು ಕಾಲೇಜ್ ಮುಗಿದ ತಕ್ಷಣ ಎಜುಕೇಶನ್ಸ್ ಬಗ್ಗೆ ತುಂಬಾ ಗಮನ ಕೊಡೋದಾಗಿರ್ಬೋದು, ಬಿಟ್ಬಿಡ್ತಾರೆ. ಸೊ ಅಂತವ್ರಿಗೆ ಏನ್ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ ಇವಾಗಂತ ಅಲ್ಲ, ಮುಂಚೆಯಿಂದಾನು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಎಜುಕೇಶನ್ ಇದ್ರೆ ಜೀವನದಲ್ಲಿ ನಾವ್ ಏನ್ ಬೇಕಂದ್ರೂ ಮಾಡ್ಬೋದು. ಅಂಡ್ ಇವತ್ತು ಈ ಒಂದ್ ಜಾಗ ತುಂಬಾ ಮುಖ್ಯ ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ, ಮುಂಚೆ ನಮ್ಗೆ ಜಾಸ್ತಿ ಆಪ್ಷನ್ಸ್ ಇರ್ಲಿಲ್ಲ, ಅಥವಾ ಇದ್ದಿದ್ರು ನಮಗೆ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಬಂದ್ರೆ ಎಲ್ಲಾ ತರ ಆಪ್ಷನ್ಸ್ ಇದೆ. ನಾನು ನೋಡಿದೆ ಅನಿಮೇಷನ್ಸ್ ಬಗ್ಗೆ ಇದೆ, ಲೈಕ್ ವಿಜುವಲ್ ಎಫೆಕ್ಟ್ಸ್ ಬಗ್ಗೆ ಇದೆ, ಎಲ್ಲಾ ತರದ ಬ್ರಾಂಚಸ್ಗೆ ಎಲ್ಲಾ ತರ ಆಪ್ಷನ್ ಸ್ಟೂಡೆಂಟ್ಸ್ ಏನೇನ್ ಮಾಡ್ಬೋದು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. So it's very important.
TV9 ಇದೇ ರೀತಿಯಾದಂತಹ ಎಕ್ಸ್ಪೋಗಳನ್ನ ಸಾಕಷ್ಟು ಮಾಡ್ಕೊಂಡು ಬಂದಿದೆ. ಎಜುಕೇಶನ್ ಎಕ್ಸ್ಪೋ ಆಗಿರ್ಬೋದು, ಲೈಫ್ ಸ್ಟೈಲ್ ಎಕ್ಸ್ಪೋಗಳಾಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಹೀಗೆ ಹಲವಾರು ಬಗೆಗೆ ಮಾಡ್ಕೊಂಡು ಬಂದಿದೆ. ಪರ್ಟಿಕ್ಯುಲರ್ಲಿ ಈ ಒಂದು ಎಕ್ಸ್ಪೋ ಬಗ್ಗೆ ನೀವೇನ್ ಹೇಳ್ತೀರಾ? ನಮ್ಮ TV9 expo ಬಗ್ಗೆ ಏನ್ ಹೇಳ್ತೀರಾ?
ನಾನು ಅದೇ ಕೇಳ್ಪಟ್ಟೆ, ಅದು 8 ವರ್ಷದಿಂದ ಮಾಡ್ತಿದ್ದೀರಾ ಅಂತ. ಅಂಡ್ ತುಂಬಾ ಲಾರ್ಜ್ ಸ್ಕೇಲ್ ಅಲ್ಲಿ, ಅಂಡ್ ಬರೀ ಕರ್ನಾಟಕದಲ್ಲ, ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೂಡ ಈ ಎಕ್ಸ್ಪೋ ನಡೀತಾ ಇದೆ. ಅಂಡ್ ಇವತ್ತು ಇದೊಂದು ಒಳ್ಳೆ ವೇದಿಕೆ, ಯಾಕಂದ್ರೆ ಎಲ್ಲಾ ಕಾಲೇಜಸ್ ಒಂದೇ ಕಡೆ ಬಂದು ಅಂಡ್ ಪೇರೆಂಟ್ಸ್ ತುಂಬಾ ಈಸಿ. ಎಲ್ಲಾ ಕಾಲೇಜಸ್ ವಿಸಿಟ್ ಮಾಡೋದ್ಕಿಂತ ಒಂದ್ ಜಾಗದಲ್ಲಿ ಬಂದ್ರೆ ಪ್ರತಿಯೊಂದು ಕಾಲೇಜ್ ಬಗ್ಗೆನೂ ಯಾವ ಯಾವ ಬ್ರಾಂಚ್ ಇದೆ, ಏನೇನ್ ಕಾಸ್ಟಿಂಗ್ ಇದೆ, ಏನೇನ್ ಆಪ್ಷನ್ಸ್ ಇದೆ ಅಂತ ತಿಳ್ಕೊಬಹುದು. ಅಂಡ್ ಬ್ಯಾಂಕ್ ಕೂಡ ಇದೆ. ಬ್ಯಾಂಕ್ ಅಲ್ಲಿ ಅಕಸ್ಮಾತ್ ಸ್ಟೂಡೆಂಟ್ ಲೋನ್ ಬೇಕಿದ್ರು ಯಾವ ತರ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ. ಸೊ ಎಲ್ಲದನ್ನು ಒಂದೇ ಕಡೆ ತಿಳ್ಕೊಂಡು, ಅಂದ್ರೆ ಒಂದ್ ಸ್ಟೂಡೆಂಟ್ಗೆ ಲೈಕ್ ಎಸ್ಪೆಷಲಿ ಟ್ರಾವೆಲಿಂಗ್ ನಿಮ್ಗೆ ಗೊತ್ತು ಎಷ್ಟು ಕಷ್ಟ ಅಂತ, ಅದು ಈ ಬಿಸಿಲಲ್ಲಿ ಇಂಥ ಒಂದ್ ಜಾಗದಲ್ಲಿ ಎಲ್ಲಾ ಇನ್ಫಾರ್ಮೇಶನ್ ತಗೊಳಕ್ಕೆ ತುಂಬಾ ಒಳ್ಳೆ ಅಂಡ್ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ.
ಈಗ ನಿಮ್ಮ ಸಿನಿಮಾದಲ್ಲೂ ಕೂಡ, ಯುವರತ್ನದಲ್ಲೂ ಕೂಡ ಎಜುಕೇಶನ್ಸ್ ಬಗ್ಗೆನೇ ಕೂಡ ಹೇಳ್ತಾ ಬಂದಿದ್ದೀರಾ. ಸೊ ನಿಮ್ಮ ಈ ಮೊದಲನೇ ಸಿನಿಮಾ ಯಾವ ರೀತಿಯಾಗಿ ರೆಸ್ಪಾನ್ಸ್ ಪಡ್ಕೊಳ್ತಾ ಇದೆ ಸದ್ಯಕ್ಕೆ? ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ಹೌದು. ಸದ್ಯಕ್ಕೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನಾನ್ ತುಂಬಾ ಖುಷಿಯಾಗಿದ್ದೀನಿ. ಇವತ್ತು ನಾವ್ ಏನೇನ್ ಅನ್ಕೊಂಡಿದ್ವಿ ಸಿನಿಮಾ ಮಾಡಕ್ ಮುಂಚೆ, ಇವತ್ತು ಅದನ್ನ ನಮಗ್ ನೋಡಕ್ ಸಿಗ್ತಾ ಇದೆ. ಅಂದ್ರೆ ಜನ ಅಷ್ಟ್ ಪ್ರೀತಿಯಿಂದ ಸಿನಿಮಾ ಬಂದ್ ನೋಡ್ತಿದ್ದಾರೆ, ಫ್ಯಾಮಿಲೀಸ್ ಎಲ್ಲ ಒಟ್ಟಿಗೆ ಬಂದ್ ನೋಡ್ತಿದ್ದಾರೆ. ನಾವ್ ಹೇಳ್ತಿರೋ ಮೆಸೇಜ್ ನ ಅವ್ರ ಮನೆಗ್ ತಗೊಂಡ್ ಹೋಗ್ತಿದ್ದಾರೆ. ಫಾದರ್ ಸೆಂಟಿಮೆಂಟ್ ಬಗ್ಗೆ ತುಂಬಾ ಮಾತಾಡಿದೀವಿ, ಅದು ತುಂಬಾ ಕನೆಕ್ಟ್ ಆಗಿದೆ ವಿಷಯ. ಅಂಡ್ ಡೆಲಿವರಿ ಬಾಯ್ಸ್ ಬಗ್ಗೆ ಹೇಳಿದೀವಿ, ಅವ್ರಿಗೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ. And in fact youthful cinema, college life ಬಗ್ಗೆ, ಕಾಲೇಜ್ ಲೈಫ್ ನಂತರ ಏನ್ ನಡೀತೆ ಅನ್ನೋದು ಎಲ್ರಿಗೂ ಇಷ್ಟ ಆಗಿರೋದು ನನಗೆ ತುಂಬಾ ಖುಷಿ ಆಗ್ತಿದೆ.
ಈ ಸಿನಿಮಾ ನಂತರ ಪುನೀತ್ ರಾಜ್ಕುಮಾರ್ ಅವರನ್ನ ನಿಮ್ಮಲ್ಲಿ ನೋಡ್ತಾ ಇದ್ದಾರೆ ಸಾಕಷ್ಟು ಜನ ಅಭಿಮಾನಿಗಳು. ನೀವು ಬಂದ್ರು ಕೂಡ ಅಪ್ಪು ಅಪ್ಪುನ ಕೂಗು ಕೇಳಿ ಬರುತ್ತೆ. ಸೊ ನಿಮ್ಮನ್ನ ಅವರನ್ನ ನೋಡ್ತಾ ಇರೋದ್ರಿಂದ ನಿಮಗೆ ಹೇಗೆ ಅನ್ಸುತ್ತೆ? ಎಷ್ಟು ಪ್ರೌಡ್ ಅನ್ಸುತ್ತೆ ಈ ಮೂಮೆಂಟ್?
ಸಿಕ್ಕಾಪಟ್ಟೆ ಪ್ರೌಡ್ ಆಗುತ್ತೆ. ಅಂದ್ರೆ ಅಂತ ಒಂದು ಲೆಜೆಂಡ್ ನ ಇವತ್ತು ನನ್ನ ನೋಡಿ ನೆನ್ಸ್ಕೊಂತಿದಾರಲ್ವಾ, ನೆನ್ಸ್ಕೊಂತಿದಾರ ಅನ್ನೋದೇ ನನ್ನ ಪುಣ್ಯ ಅಷ್ಟೇ. ಅಂಡ್ ಅದು ಅವ್ರು ತೋರಿಸ್ತಿರೋಂಥ ಪ್ರೀತಿ, ಜನ ತೋರಿಸ್ತಿರೋಂಥ ಪ್ರೀತಿ, ಆ ಪ್ರೀತಿ ಪಡ್ಕೊಳ್ಳೋದೇ ಒಂದು ಖುಷಿ ನನಗೆ.
ಸಿನಿಮಾ ಬಗ್ಗೆ ನಾವು ಮಾತಾಡೋದು ಬೇರೆ, ಪಬ್ಲಿಕ್ ಮಾತಾಡೋದು ಬೇರೆ, ನಮ್ಮ ಮನೆಯವ್ರು ಹೇಳೋದು ಬೇರೆ. ಸೊ ನಿಮ್ಮ ಮನೆಯಿಂದ ಯಾವ ರೀತಿಯಾಗಿ ಒಪಿನಿಯನ್ ಬರ್ತಾ ಇದೆ, ಹೇಗೆ ಹೇಳ್ತಾ ಇದ್ದಾರೆ ಎಲ್ಲರೂ? ನಿಮ್ಮ ಮನೆಯವರು ಆಗಿರ್ಬೋದು, ಅಶ್ವಿನಿ ಅವರು ಆಗಿರ್ಬೋದು, ಮತ್ತೆ ಶಿವರಾಜ್ ಕುಮಾರ್ ಸರ್ ಆಗಿರ್ಬೋದು, ಎಲ್ಲ ಹೇಗಿದೆ ಅಂತ?
ಆ ಮನೆಯವ್ರು ಕೂಡ ಎಲ್ಲರೂ ಖುಷಿಯಾಗಿದ್ದಾರೆ. ಅಂಡ್ ನಾನ್ ಹೇಗೆ ಈ ಸಿನಿಮಾ ಕಾಯ್ತಿದ್ನೋ, ಅವರು ಲೈಕ್ ನನ್ಗಿಂತ ಹೆಚ್ಚಾಗಿ ಅವ್ರ ಎಕ್ಸೈಟ್ಮೆಂಟ್ ಇತ್ತು. ನನಗೆ ಸಖತ್ ಭಯ ಇತ್ತು, ಬಟ್ ಅವರೆಲ್ಲರೂ ಒಂಥರ ಕಾನ್ಫಿಡೆನ್ಸ್ ಅಲ್ಲಿ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ಆ ಭಯನೂ ಇತ್ತು. ಅಂಡ್ ಇವತ್ತು ಜನ ತೋರಿಸಿರೋ ರೆಸ್ಪಾನ್ಸ್ ನೋಡಿ ಅವ್ರಿಗೆ ತುಂಬಾ ಖುಷಿ ಆಗ್ತಿದೆ. ಅಂಡ್ ಇನ್ಫ್ಯಾಕ್ಟ್ ಅವರು ಎಲ್ರೂ ಸಿನಿಮಾ ನೋಡಿ ತುಂಬಾ ಇಷ್ಟಪಟ್ರು, ನನಗೆ ವಿಶ್ ಮಾಡಿದ್ರು, ಕಂಗ್ರ್ಯಾಚುಲೇಟ್ ಮಾಡಿದ್ರು. ಅಂಡ್ ಇವತ್ತು ಜನ ರೆಸ್ಪಾನ್ಸ್ ತೋರಿಸ್ತಿರೋದ್ರಿಂದ ಅವ್ರಿಗೆ ಇನ್ನೂ ಖುಷಿ ಆಗಿದೆ.
ಈಗಾಗಲೇ ಯುವರತ್ನ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಏನು, ಯಾವುದು ಸಿನಿಮಾ ಬಗ್ಗೆ ಮಾತುಕತೆ ನಡೀತಾ ಇದೆ, ಏನ್ ಆದಷ್ಟು ಬೇಗ ಏನ್ ಸಿಹಿ ಸುದ್ದಿ ಕೊಡ್ತಾ ಇದ್ದೀರಾ ಅಂತ?
ಹೌದು, ನೆಕ್ಸ್ಟ್ ಸಿನಿಮಾ ಡಿಸ್ಕಷನ್ಸ್ ನಡೀತಾ ಇದೆ. ಆದಷ್ಟು ಬೇಗ ಅನೌನ್ಸ್ ಕೂಡ ಮಾಡ್ತೀವಿ. Thank you.
So ಇದಿಷ್ಟು ಯುವರಾಜ್ ಕುಮಾರ್ ಮಾತನಾಡುವಂತದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಪೂರ್ಣಿಮಾ, TV9 Bengaluru.